ನೀವು ಇವಾಗ ಇರೋಂಥ ಮನೆ ಕಟ್ಟಿ ಇಪ್ಪತ್ತು ವರ್ಷ ಆಗಿದ್ಯಾ?
ಹಾಂ, ಇಪ್ಪತ್ತೊಂದು ಮೂವತ್ತು ವರ್ಷದ ಒಂದಿದೆ ಗುರುಗಳೇ, ಒಂದು ಹದಿನೆಂಟು ವರ್ಷದಿದೆ. ಹಳೆ ಮನೆ ಇಟ್ಟಿಗೆದು, ಹಂಚಿನ ಮನೆ ಇದೆ ಗುರುಗಳೇ.
ಈ ಆ ಈ ಮೂವತ್ತು ವರ್ಷದ ಮನೆ ಏನಿದೆ, ಹಂಚಿನ ಮನೆ, ಆ ಮನೆಯಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಾ?
ಹಾಂ ಹಾಂ
ಆ ಮನೆಯಲ್ಲೂ ಈ ಹೊಸ ಮನೆಯಲ್ಲೂ ವಾಸ ಮಾಡ್ತಾ ಇದ್ದೀರಾ?
ಹಾಂ, ಎರಡು ಜಾಯಿಂಟ್ ಇದೆ ಗುರುಗಳೇ. ಅದು ನಮ್ಮ ಅಣ್ಣನಿಗಿತ್ತು, ಅದು ನಮಗೆ ಸಾಲ ಕೊಟ್ಟರು, ಅವರು ದುಡ್ಡು ಕೊಡೋಣ, ಅವ್ರು ಬೇರೆ ಕಡೆ ಇದ್ದಾರೆ.
ಆ
ಅದನ್ನ ನಾವೇ ಉಪಯೋಗ ಮಾಡ್ಕೋತಾ ಇದೀವಿ, ಎಲ್ಲ ಹಾಕೊಂಡಿದ್ದೀವಿ.
ಇದು ಎರಡು ಜಾಯಿಂಟ್ ಇರೋದ್ರಿಂದ ಈ ಹೊಸ ಮನೆ ಶಕ್ತಿನೂ ನಿಮಗ್ ಸಿಗ್ತಿಲ್ಲ, ಹಳೆ ಮನೆ ಶಕ್ತಿನೂ ಸಿಗ್ತಿಲ್ಲ.
ಹಾಂ
ನೀವು ಗೊಂದಲದಲ್ಲಿದ್ದೀರಾ, ಅರ್ಥ ಆಯ್ತಾ?
ಹಾಂ ಹಾಂ ಹಾಂ
ಅದ್ರ ಜೊತೆಗೆ ಅಷ್ಟದಿಗ್ಬಂಧನೆ ಮಾಡಿಸಿಲ್ಲ ನೀವು ಸರಿಯಾದದ್ದು. ಅದು ಅಷ್ಟದಿಗ್ಬಂಧನೆ ಹೆಂಗ್ ಮಾಡ್ಬೇಕಂದ್ರೆ ಹಳೆ ಮನೆಗೆ ಪವರ್ಫುಲ್ ಆಗಿ ಮಾಡ್ಬೇಕು, ಹೊಸ ಮನೆಗೆ ಸ್ವಲ್ಪ ಪವರ್ ಕಮ್ಮಿಯಲ್ಲಿ ಮಾಡ್ಬೇಕು, ಆಯ್ತಾ?
ಹೌದು. ಹಾಂ ಹಾಂ
ಎರಡೂ ಮನೆಗೆ ಹೋಗೋದಕ್ಕೆ ಒಂದೇ ದಾರಿ ಇರೋದ್ರಿಂದ ಅದೇನಾಗತ್ತೆ, ಮನೆ ಆಚೆ ಇದ್ದಾಗ ಒಂಥರ ಎನರ್ಜಿ ಇರುತ್ತೆ ಬಾಡಿಯಲ್ಲಿ, ಹೊಸ ಮನೆಗೆ ಎಂಟ್ರಿ ಆದ್ಮೇಲೆ ಒಂಥರ ಎನರ್ಜಿ ಇರುತ್ತೆ, ಹಳೆ ಮನೆಗೆ ಎಂಟ್ರಿ ಆದ್ಮೇಲೆ ಏ ಕೂತ್ಕೊಳ್ಳೋಣ, ಏ ಮಲ್ಗಣ, ಏ ಹೋಗೋಣ, ನಾಳೆ ಹೋಗೋಣ ಬಿಡು ಅಂತ ಅನ್ಸುತ್ತೆ, ಅರ್ಥ ಆಯ್ತಾ?
ಹಾಂ ಹಾಂ ಹೌದು ಹೌದು ಹೌದು.
ಸೊ ನಿಮ್ಮ ಮನೆಯ ಒಂದು ಏನು ಆ ಒಂದು ದೋಷ ಇದೆ, ಮನೆಯ ಎನರ್ಜಿ ಏನಿದೆ ಅದನ್ನ ಬ್ಯಾಲೆನ್ಸ್ ಮಾಡಬೇಕು, ಅರ್ಥ ಆಗ್ತಿದ್ಯಾ?
ಹಾಂ ಹಾಂ ಆಯ್ತು ಆಯ್ತು.
ಅದ್ ಯಾವಾಗ ಬ್ಯಾಲೆನ್ಸ್ ಇರಲ್ಲ, ಈ ರೀತಿ ಎಲ್ಲ ನಿಮ್ಗೆ ಸಮಸ್ಯೆಗಳು ಉಂಟಾಗತ್ತೆ ಮಲ್ಲೋರೆ.
ಹಾಂ
ದಯವಿಟ್ಟು ಒಂದು ಹೊಸ ಎಲ್ಲ ಕೆಡಬೇಕು, ಹೊಸ ಮನೆ ಆದ್ರೂ ಕಟ್ರಿ, ಇಲ್ವಾ ಯಾವ ಮನೆಗೆ ಈ ಮನೆಗೆ ಬ್ಯಾಲೆನ್ಸ್ ಆಗೋ ರೀತಿ ಸರಿಯಾದ ಅಷ್ಟದಿಗ್ಬಂಧನೆ. ಅಂದ್ರೆ ಸರಿಯಾದ ಅಷ್ಟದಿಗ್ಬಂಧನೆ ಅಂದ್ರೆ ನೋಡಿ, ಎಲ್ಲರೂ ಅಷ್ಟದಿಗ್ಬಂಧನೆ ಅಂದ್ರೆ ಒಂದು ಅಂತರ್ಗಾಯಿನ ಇಳಿಸ್ಕೊಬಂದು ಏನೋ ಒಂದು ಪೂಜೆ ಮಾಡಿ ಬಾಗ್ಲಲ್ಲಿ ಕಟ್ಕೊಂತಾರೆ. ಆ ಥರ ಮಾಡಿದ್ರೆ ಯಾವ ಪ್ರಯೋಜನನೂ ಆಗೋದಿಲ್ಲ.
ಹಾಂ
ಪ್ರಯೋಜನ ಆದ್ರೂ ಕೂಡ ಅದು ಬಹಳ ಟೆಂಪ್ರವರಿ ಇರುತ್ತೆ, ಅರ್ಥ ಆಗ್ತಿದ್ಯಾ?
ಹಾಂ ಅರ್ಥ ಆಯ್ತು ಗುರುಗಳು.
ಹಾ, ಇದರಲ್ಲಿ ನವಧಾನ್ಯ ಬರಬೇಕು, ಪಂಚಲೋಹ ಬರಬೇಕು, ನವರತ್ನಗಳು ಬರಬೇಕು, ಆಯ್ತಾ?
ಹ್ಮ್ ಹ್ಮ್
ಆ ಬಿಳಿ ಎಕ್ಕದ ಗಿಡದ ಹೂವು ಮತ್ತೆ ಎರಡು ಎಲೆ ಅದು ಬರಬೇಕು, ತುಂಬೆ ಹೂ ಬರಬೇಕು, ಆಯ್ತಾ?
ಹ್ಮ್ ಹ್ಮ್
ಒಂದಷ್ಟು ಪೂಜೆ ಆಗಬೇಕು, ದಶ ದಿಕ್ಪಾಲಕರ ಪೂಜೆ ಆಗಬೇಕು. ದಶ ಅಷ್ಟ ದಿಗ್ಬಂಧನೆ ಮಾಡ್ಬೇಕಂದ್ರೆ ದಶ ದಿಕ್ಕುಗಳ ಪೂಜೆ ನಡಿಬೇಕು, ಅರ್ಥ ಆಗ್ತಿದ್ಯಾ?
ಹ್ಮ್ ಆಯ್ತು ಆಯ್ತು
ಆ ತರ ಬಹಳ ಅದೊಂದು ದೊಡ್ಡ ಕೆಲಸ, ಅದು ನಾನಿಲ್ಲಿ ಏನು ಹೇಳಕ್ಕಾಗೋದಿಲ್ಲ, ಇದಕ್ಕಿಂತ ಜಾಸ್ತಿ ಮಾಹಿತಿ ಕೊಡಕ್ ಬರೋದಿಲ್ಲ, ಅರ್ಥ ಆಯ್ತಲ್ವಾ?
ಆಯ್ತು ಆಯ್ತು
ಅದನ್ನೊಂದು ಮಾಡಿಸ್ಕೊಳ್ಳಿ ಖಂಡಿತ ಮಲ್ಲೂರ. ನೀವು ನಿಮ್ಮ ಜೀವನದಲ್ಲಿ ಅನ್ಕೊಂಡಿರೋ ಎಲ್ಲ ಕೆಲಸ ಕಾರ್ಯಗಳು ತುಂಬಾ ಶುಭವಾಗಿ ತುಂಬಾ ಚೆನ್ನಾಗಿ ನಡೆಯುತ್ತೆ, ತುಂಬಾ ಚೆನ್ನಾಗಿರ್ತೀರಾ. ನಿಮಗೆ ಎಂತ ಬೇರೆ ಯಾವುದೋ ದೋಷ ಇಲ್ಲ, ನಿಮ್ಮಲ್ಲೇ ಇರುವಂತ ನಿಮ್ಮ ಮನೆಯಲ್ಲೇ ಇರುವಂತ ದೋಷದಿಂದ ನೀವು ಕಷ್ಟಪಡ್ತಾ ಇದ್ರೆ ಇಷ್ಟು ವರ್ಷಗಳಿಂದ, ಅರ್ಥ ಆಗ್ತಿದ್ಯಾ?
ಆಯ್ತಲ್ಲ ಗುರುಗಳು, ನಿಮ್ದು ನಂಬರ್ ಇದೆ, ನಾನು ಮಾತು ಮಾತಾಡ್ತೀನಿ ಗುರುಗಳೇ ನಿಮಗೆ.
ಒಳ್ಳೇದಾಗ್ಲಿ, ಮಾತಾಡಿ ಮಾತಾಡಿ, ಒಳ್ಳೇದಾಗ್ಲಿ.
ಹೌದು.